Good morning, my dear friends. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಾನು ಕಳೆದ ಒಂದು ವಾರದಿಂದ ವಿಡಿಯೋ ಮಾಡಿಲ್ಲ. ಕೆಲವು ನನ್ನ ವೈಯಕ್ತಿಕ ಕೆಲಸಗಳಿಂದಾಗಿ ಬಿಡುವು ಸಿಗದೇ ಇರುವುದರಿಂದ ವಿಡಿಯೋಗಳನ್ನು ಮಾಡಿಲ್ಲ. ಅದಕ್ಕೋಸ್ಕರ ನಾನು ತಮ್ಮಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಡಿಎಕ್ಷನ್ ಕಂಪನಿಯಲ್ಲಿ ಸರಿಸುಮಾರು ನೂರ ಐವತ್ತು ಪ್ರಾಡಕ್ಟ್ಗಳು ದೊರಕ್ತಾ ಇದ್ದಾವೆ. ಪ್ರತಿಯೊಂದು ಪ್ರಾಡಕ್ಟ್ಗಳು ನಮಗೆ ಅತಿ ಅವಶ್ಯವಾಗಿ ಬೇಕಾಗಿರುವಂಥವುಗಳೇ. ನಾವು ಸದಾ ಆರೋಗ್ಯದಿಂದಿರಬೇಕು, ಚೈತನ್ಯದಿಂದಿರಬೇಕು, ಯಾವುದೇ ಕಾಯಿಲೆಗಳಿಗೆ ಒಳಗಾಗದೇ ಇರಂಗಿರಬೇಕು, ದೊಡ್ಡ ದೊಡ್ಡ ಕಾಯಿಲೆಗಳು ನಮಗ ಬರದಂಗಿರಬೇಕು ಅಂತ ಏನಾದರೂ ನಮಗ ಇಚ್ಛಾ ಇದ್ರ ನಾವು ಆರಂಭದಿಂದಲೇ ನಮ್ಮ ಡಿಎಕ್ಷನ್ ಕಂಪನಿಯ ಬಹುತೇಕ ಪ್ರಾಡಕ್ಟ್ಗಳನ್ನ ಬಳಸ್ತಾ ಹೋಗುವುದು ಒಳ್ಳೆಯದು. ಮನೆ ಬಳಕೆಗೆ ಬೇಕಾದಂತಹ ಪ್ರಾಡಕ್ಟ್ಗಳು ಕೂಡ ಅದಾವು. ಉದಾಹರಣೆಗೆ ನಮ್ದು ರೈಸ್ ಬ್ರೈನ್ ಆಯಿಲ್ ಅಂತಿದೆ, ಬಹಳ ಅದ್ಭುತವಾಗಿದೆ. ಆಮೇಲೆ ಅದೇ ರೀತಿಯಾಗಿ ನಮ್ದು ಸೋಪ್ ಇದೆ. ನಮ್ಮ ಸ್ಕಿನ್ ಪಿ ಎಚ್ ಲೆವೆಲ್ ಅನ್ನ ಸರಿ ಮಾಡುವಂತಹ ಅದ್ಭುತವಾದಂತಹ ಸೋಪ್ ಇದೆ ನಮ್ದು. ಟೂತ್ ಪೇಸ್ಟ್ ಇದೆ. ಟೂತ್ ಪೇಸ್ಟ್ ನಮ್ದು ಅತಿ ಹೆಚ್ಚು ಸೇಲ್ ಆಗ್ತಕ್ಕಂಥ ಪ್ರಾಡಕ್ಟ್. ಬಹಳಷ್ಟು ಪ್ರಾಡಕ್ಟ್ಗಳು ಅದಾವು, ದಿನಬಳಕೆಯ ವಸ್ತುಗಳು ನಮಗ್ ಬೇಕು ಮನೆಗೆ ಪ್ರತಿ. ಅದಕ್ಕೆ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಬೇರೆ ಬ್ರ್ಯಾಂಡ್ಗಳಿಂದ ತರ್ತಕ್ಕಂತಹ ಪ್ರಾಡಕ್ಟ್ಗಳನ್ನು ಬಿಟ್ಟು ನಮ್ಮ ಪ್ರಾಡಕ್ಟ್ಗಳನ್ನು ನೀವು ಸೇವನೆ ಮಾಡ್ಲಿಕ್ಕೆ ಅಥವಾ ಬಳಸ್ಲಿಕ್ಕೆ ಆರಂಭ ಮಾಡಿದ್ರಿ ಅಂತಂದ್ರ ಒಂದು ಮೂರ್ನಾಲ್ಕು ತಿಂಗಳದೊಳಗ ನಿಮಗೆ ಗೊತ್ತಾಗ್ತದ ಬೇರೆ ಪ್ರಾಡಕ್ಟ್ಗಳಿಗೂ ಮತ್ತು ನಮ್ಮ ಪ್ರಾಡಕ್ಟ್ಗಳಿಗೂ ಎಷ್ಟೊಂದು ವ್ಯತ್ಯಾಸದ, ನಮ್ಮ ಪ್ರಾಡಕ್ಟ್ಗಳು ಎಷ್ಟೊಂದು ನಮಗೆ ಆರೋಗ್ಯಕ್ಕೆ ಉಪಯುಕ್ತವಾಗಿದಾವು, ನಾವು ಮುಂದಿನ ದಿನಮಾನಗಳಲ್ಲಿ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಒಳಗಾಗದೇ ಇರಂಗ ಹೇಗೆ ನಮ್ಮನ್ನು ಕಾಯ್ಕೊಂಡು ಹೋಗ್ತಾವು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗ್ತದೆ. ಇದರ ಬಗ್ಗೆ ನಾನು ಬಹಳ ದಿನಗಳಿಂದ ಹೇಳ್ಕೊತಾನೆ ಬಂದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮುಂದೂ ಹೇಳ್ತಾನೆ ಇರ್ತೀನಿ. ನಾನು ಜೀವಂತವಾಗಿರುವವರೆಗೂ ಈ ಪ್ರಾಡಕ್ಟ್ಗಳ ಬಗ್ಗೆ, ಈ ಕಂಪನಿಯ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತನಾಡ್ತಾನೆ ಇರ್ತೀನಿ.
ಯಾಕಂದ್ರೆ ಒಳ್ಳೆಯ ಕೆಲಸವನ್ನ ಮಾಡುವಾಗ ನಮಗೇಕೆ ಸಂಕೋಚ? ಹ ಒಳ್ಳೆಯ ಕೆಲಸ ಮಾಡ್ಬೇಕು, ನಾವು ಇನ್ನೊಬ್ಬರ ಆರೋಗ್ಯವನ್ನ ಸರಿ ಮಾಡ್ತಾ ಇದ್ದೀವಿ ಅಥವಾ ಸರಿ ದಾರಿಗೆ ತರ್ತಾ ಇದ್ದೀವಿ ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಖುಷಿ ಇನ್ನೇನ್ ಬೇಕು ನಮಗ? ನಮ್ಮ ಮಾತುಗಳನ್ನ ಕೇಳ್ಕೊಂಡು ಎಷ್ಟೋ ಜನ ಈಗಾಗಲೇ ನಮ್ಮ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ಬಹಳ ಸಂತೋಷದ ವಿಷಯ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾವೆಲ್ಲ ಸೇರಿ ಆರೋಗ್ಯವಂತರಾಗ್ಬೇಕಾಗಿದೆ. ಇವತ್ತಿನ ದಿವಸ ಆರೋಗ್ಯ ಅನ್ನುವಂತಹದ್ದು ಬಹಳ ಅಪರೂಪ ಆಗ್ಯದ. ಆರೋಗ್ಯ ಒಂದು ಸಾರಿ ಕೆಡಿತು ಅಂದ್ರೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಾವು ಸಿಕ್ಕಾಪಟ್ಟಿ ಶ್ರಮ ಪಡ್ಬೇಕಾಗ್ತದ, ಕಷ್ಟ ಪಡ್ಬೇಕಾಗ್ತದ, ನೋವನ್ನ ಅನುಭವಿಸ್ಬೇಕಾಗ್ತದ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಹಣವನ್ನ ಖರ್ಚು ಮಾಡ್ಬೇಕಾಗ್ತದ. ಆ ಪರಿಸ್ಥಿತಿ ದಯವಿಟ್ಟು ತಂದ್ಕೋಬಾರ್ದು ಅನ್ನೋದು ನನ್ನ ವಿನಂತಿ. ಇವತ್ತಿನ ದಿವಸ ನಾನು ಎರಡು ನಮ್ಮ ಅತ್ಯಂತ ಮುಖ್ಯವಾದ ಪ್ರಾಡಕ್ಟ್ಗಳನ್ನ ಹೇಳ್ತೇನೆ. ಎರಡೇ ಎರಡು, ನೂರ ಐವತ್ತು ಪ್ರಾಡಕ್ಟ್ಗಳದಾವು. ಎಲ್ಲಾ ಪ್ರಾಡಕ್ಟ್ಗಳು ಜೆನ್ಯೂನ್ ಆಗಿ ಅದಾವು, ಆರ್ಗ್ಯಾನಿಕ್ ಆಗಿದಾವು, ಹೈಜೆನಿಕ್ ಆಗಿದಾವು, ಕಲಬೆರಕೆ ಇಲ್ಲ, ಕೆಮಿಕಲ್ ಇಲ್ಲ. ಈ ಎರಡು ಪ್ರಾಡಕ್ಟ್ಗಳನ್ನ ಅಂದ್ರೆ ಕನಿಷ್ಠ ಇವು ಎರಡು ಪ್ರಾಡಕ್ಟ್ಗಳನ್ನ ನೀವು ಸೇವನೆ ಮಾಡ್ತಾ ಹೋದ್ರಿ ಅಂದ್ರೆ ಮೂರ್ ತಿಂಗಳದೊಳಗೆ ನಿಮಗೆ ಗೊತ್ತಾಗ್ತದೆ ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಚೇತರಿಕೆ ಬಂದ, ಎಷ್ಟೊಂದು ಅನುಕೂಲ ಆಗ್ಯದ ಅನ್ನೋದು ನಿಮಗ್ ಗೊತ್ತಾಗ್ತದೆ. ಮೂರು ತಿಂಗಳ ಬಳಸಿದ ನಂತರ ಕೂಡ ನಿಮ್ಮ ದೇಹದಲ್ಲಿ ಆರೋಗ್ಯದಲ್ಲಿ ಚೈತನ್ಯ ಚೇತರಿಕೆ ಕಾಣದೇ ಇದ್ರೆ, ನಿಮಗೆ ಅನುಕೂಲ ಅನಿಸ್ತೇ ಇದ್ರೆ, ಈ ಎರಡು ಖಾಲಿ ಡಬ್ಬಿಗಳನ್ನ ನಮಗೆ ವಾಪಸ್ ಕೊಟ್ರಿ ಅಂದ್ರೆ ಅದರ ದುಡ್ಡುಗಳ ದುಡ್ಡನ್ನು ಕೂಡ ನಾವು ವಾಪಸ್ ಕೊಡ್ತೀವಿ ನಿಮಗನ್ನುವಂತ ಮಾತನ್ನ, ಆಶ್ವಾಸನೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಹೇಳ್ತೀನಿ, ಇಚ್ಛಾ ಪಡ್ತೀನಿ ನಾನು. ಈಗ ಮೊಟ್ಟ ಮೊದಲಿಗೆ ರಿಷಿ ಗ್ಯಾನೋ ಟೀ ಅಂತಾರೆ ಇದಕ್ಕ. ಇದಕ್ಕ ರಿಷಿ ಗ್ಯಾನೋ ಟೀ ಅಂತಾರೆ ಇದಕ್ಕ. ಇದು ಅತ್ಯಂತ ಪರಿಶುದ್ಧವಾದ ಟೀ. ನೀವು ಮಾರ್ಕೆಟ್ನಾಗ ಏನ್ ತಗೊಂಡ್ಬರ್ತಿರಲ್ಲ ಟೀ, ಅದು ಅತ್ಯಂತ ಪರಿಶುದ್ಧವಾಗಿರುವುದಿಲ್ಲ. ಯಾಕಂದ್ರ ಅತ್ಯಂತ ಪರಿಶುದ್ಧವಾದ ಟೀ ಕನಿಷ್ಠ ಎರಡು ಸಾವಿರಗಿಂತಲೂ ಮೇಲ್ಗಡೆ ಅದ ಒಂದು ಕೆಜಿ, ಅಬೌಟ್ ಟೂ ತೌಸಂಡ್. ನಿಮಗೆ ನೀವಿಲ್ಲಿ ತಗೊಳ್ತಾ ಇರೋದು ಆರ್ನೂರು, ಎಂಟ್ನೂರು, ಸಾವಿರ ರೂಪಾಯಿ ಕೆಜಿ ತಗೊಳ್ತೀರಿ. ಅವ್ರು ಹೇಗೆ ನಿಮಗೆ ಪ್ಯೂರ್ ಟೀ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಲುಕ್ಸಾನ್ ಮಾಡ್ಕೊಂಡು ಅವ್ರು ವ್ಯವಹಾರ ಮಾಡ್ಬೇಕಾ? ನಾವೆಲ್ಲರೂ ಸಸ್ತಾ ಬೇಕು, ಸಸ್ತಾ ಬೇಕು, ಸಸ್ತಾ ಬೇಕಂತ ಕೇಳೋದ್ರಿಂದ ಪಾಪ ಅವ್ರು ಏನ್ ಮಾಡ್ತಾರ, ಸಸ್ತಾದೊಳಗೆ ಕೊಡ್ಬೇಕಂತ ತಿಳ್ಕೊಂಡು ಕೆಲವೊಂದು ಅಲ್ಲಿ ಅವರು ಅನಿವಾರ್ಯವಾಗಿ ಕಲಬೆರಕೆ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರ, ಪರಿಶುದ್ಧವಾದಂತಹ ನಮ್ಮ ಈ ಟೀಯನ್ನ ಬಳಸ್ರಿ. ಈ ಟೀ ಒಳಗ ಗ್ಯಾನೋಡೆರ್ಮಾ ಅನ್ನುವಂತಹ ಅತ್ಯಂತ ಪವಿತ್ರವಾದಂತಹ ಕಿಂಗ್ ಆಫ್ ಹರ್ಬ್ ಅಂತಾರ ಅದಕ್ಕ. ಆ ಕಿಂಗ್ ಆಫ್ ಹರ್ಬ್ ಇದ್ರೊಳಗೆ ಬೆರೆಸ್ಯಾರ ನೋಡ್ರಿ. ಇದು ಗ್ಯಾನೋಡೆರ್ಮಾ ಲುಸಿಡಿಯಂ ಅಂತಾರೆ ಇದಕ್ಕ. ಉಪಯುಕ್ತವಾದಂತಹದ್ದು, ನಮ್ಮ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸ್ತದೆ ಇದು. ಇದ್ರೊಳಗ ಕಡಿಮೆ ಕಡಿಮೆ ಅಂದ್ರೆ ನಾಲ್ಕು ನೂರು ಔಷಧೀಯ ಗುಣಗಳದಾವು. ಇದನ್ನ ಇದರ ಎಕ್ಸ್ಟ್ರಾಕ್ಟ್ ಅನ್ನ ಈ ನಮ್ಮ ಪ್ಯೂರ್ ಟೀ ಒಳಗ ಮಿಕ್ಸ್ ಮಾಡಿರ್ತಾರ. ಇದನ್ನ ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಬಹಳ ಚೈತನ್ಯ ಪೂರ್ವಕ ಆಗ್ತದೆ, ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಬಹಳಷ್ಟು ಪ್ರಯೋಜನಕಾರಿ ಅದ, ಒಂದಲ್ಲ ಎರಡಲ್ಲ. ಅಂಗಾಲಿಂದ ನೆತ್ತಿವರೆಗೂ ನಿಮಗೆ ಸಂಪೂರ್ಣ ಸರಿಯಾದ ಆರೋಗ್ಯವನ್ನು ಕೊಡ್ತದೆ ಇದು. ಈ ಟೀ ಕುಡಿಯುವುದರಿಂದ ಬಹುತೇಕ ಸಮಸ್ಯೆಗಳಿಂದ ನೀವು ನಿಧಾನವಾಗಿ ಹೊರಗೆ ಬರ್ತೀರಿ. ಇದನ್ನ ನೀವು ಹೆಚ್ಚೆಚ್ಚು ಕುಡಿಯುವುದರಿಂದ ವೇಟ್ ಲಾಸ್ ಮಾಡ್ಕೋಬಹುದು. ಇದನ್ನ ನೀವು ನೀವು ಹೆಚ್ಚೆಚ್ಚು ಕುಡಿಯುವುದರಿಂದ ನಿಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ ಅನ್ನ ಹೊರಗೆ ಹಾಕೋಬಹುದು. ದೇಹದಲ್ಲಿರ್ತಕ್ಕಂಥ ಕಲ್ಮಶವನ್ನ, ವೇಸ್ಟೇಜ್ ಅನ್ನ ಹೊರಗೆ ಹಾಕ್ಬಹುದು. ಅಷ್ಟು ಅದ್ಭುತವಾದಂತಹ ಪವಿತ್ರವಾದಂತಹ ಟೀ ಇದು. ಇದು ಕಾಲ್ ಕೆಜಿ ಇರ್ತದ. ಇದನ್ನ ನಾವು ಹೇಗ ತಯಾರು ಮಾಡ್ಬೇಕಪ್ಪ ಅಂತಂದ್ರ, ಸುಮಾರು ಒಂದ್ ಅರ್ಧ ಲೀಟರ್ ನೀರು ಕಳ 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 ಕುದಿಸ್ಬೇಕು. ಅದಕ್ಕ ಒಂದ್ ಅರ್ಧ ಸ್ಪೂನ್ ಟೀ ಪೌಡರ್, ಈ ಪೌಡರ್ ಅದಕ್ಕೆ ಹಾಕ್ಬೇಕು. ಅರ್ಧ ಸ್ಪೂನ್ ಸಾಕು. ನಿಮಗೆ ಇನ್ನೊಂದ್ ಚೂರು ಸ್ಟ್ರಾಂಗ್ ಬೇಕಪ್ಪ ಅಂದ್ರ ಇನ್ನೊಂದು ಗಿರ್ದ ಟೀ ಸ್ಪೂನ್ ಹಾಕೋಬಹುದು. ಅಂದ್ರೆ ಮುಕ್ಕಾಲು ಟೀ ಸ್ಪೂನ್ ಪೌಡರ್ನ ಹಾಕೋಬಹುದು. ಅದು ಬಹಳ ಸ್ಟ್ರಾಂಗ್ ಆಗ್ತದೆ ಸ್ವಲ್ಪ ಕುಡಿಲಿಕ್ಕೆ. ಆ ಕಳ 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 ನೀರ್ ಕುದ್ದ ಕೂಡ್ಲೆ ಗ್ಯಾಸ್ ಬಂದ್ ಮಾಡ್ಬೇಕು, ಉರಿಯನ್ನ ಬಂದ್ ಮಾಡ್ಬೇಕು. ಇದನ್ನ ಅರ್ಧ ಸ್ಪೂನ್ ಟೀ ಅದಕ್ಕೆ ಹಾಕ್ಬೇಕು. ಅದನ್ನ ಮುಚ್ಚಿಡ್ಬೇಕು. ಒಂದ್ ಐದು ನಿಮಿಷ ಆದ್ಮೇಲೆ ಅದನ್ನ ಹಾಗೆ ಸೋಸಿ ಸಪ್ಪಂದೆ ಕುಡಿದ್ರೆ, ಅಂದ್ರ ಅದ್ರೊಳಗೆ ನೀವು ಬೆಲ್ಲ ಹಾಕುವಂಗಿಲ್ಲ, ಸಕ್ಕರೆ ಹಾಕುವಂಗಿಲ್ಲ, ಆ ಹಾಲು ಹಾಕುವಂಗಿಲ್ಲ, ಹಾಗೆ ಕುಡಿದ್ರ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಇಲ್ಲಪ್ಪ ನಮಗ್ ಶುಗರ್ ಅದು ಏನಿಲ್ಲ, ನಮಗ್ ತೊಂದರೆ ಇಲ್ಲ ಆ ಅಂತಂದ್ರ ನೀವು ಅದಕ್ಕೆ ಸಾವಯವ ಬೆಲ್ಲವನ್ನ ಹಾಕೊಂಡು ಜೊತೆಗೊಂದ್ ಚೂರು ಲಿಂಬೆಯನ್ನು ಹಿಂಡ್ಕೊಂಡು ಸೋಸಿ ಕುಡಿದ್ರಪ್ಪ ಅಂದ್ರ ಆರೋಗ್ಯಕ್ಕೆ ಬಹಳ ಉತ್ತಮ.
ಅದಕ್ಕೆ ನಾವು ಸಕ್ಕರೆ ಮತ್ತು ಹಾಲು ಹಾಕ್ಬಾರ್ದು. ಅವೆರಡು ಹಾಕೋದ್ರಿಂದ ಅದು ಅಸಿಡಿಕ್ ಆಗ್ತದೆ. ಬಹಳ ಮಂದಿ ಈಗ ನೀವು ಚಹಾ ಕುಡಿಯಾಕ ಒಲ್ಲೆ ಅಂತಾರೆ, ಏ ನಾವು ಚಹಾ ಕುಡಿಯಂಗಿಲ್ರಿ, ನಮಗೆ ಅಸಿಡಿಕ್ ಆಗ್ತದ ಅಂತ. ಆದ್ರ ನಮ್ಮ ಈ ಟೀ ಏನದ ನೋಡ್ರಿ, ಅಸಿಡಿಕ್ ಅನ್ನ ಕಡಿಮೆ ಮಾಡ್ತದ, ಪಿತ್ತವನ್ನ ಕಡಿಮೆ ಮಾಡ್ತದ್ರಿ. ಹೇಳಿದ್ನಲ್ಲ ನಾನು, ಈ ಟೀ ಪುಡಿಯನ್ನ ನೀವು ಒಂದ್ಸಾರಿ ಒಯ್ರಿ, ಒಬ್ರೇ ಈ ಟೀ ಪುಡಿ ಖಾಲಿ ಆಗುವವರೆಗೂ ಕುಡೀರಿ. ದಿವಸಕ್ಕೆ ಕನಿಷ್ಠ ಒಂದು ಅರ್ಧ ಲೀಟರ್ದಿಂದ ಎರಡು ಲೀಟರ್ ತನಕನೂ ಕುಡಿಬೇಕು. ಇದು ಡಬ್ಬಿ ಖಾಲಿ ಆದ್ಮೇಲೆ ನಿಮಗ ಏನು ಫರಕ್ ಅನಿಸ್ಲಿಲ್ಲ ಅಂದ್ರ ಅಥವಾ ಏನು ಪ್ರಗತಿ ಕಾಣ್ಲಿಲ್ಲ ಅಂದ್ರ, ಈ ಡಬ್ಬಿ ಖಾಲಿ ಆದ್ಮೇಲೆ ತಗೊಂಡ್ಬಂದ್ ನನಗ್ ಕೊಟ್ರಿ ಅಂದ್ರೆ ನಾನು ಅದ್ರ ದುಡ್ಡನ್ನು ವಾಪಸ್ ಕೊಡ್ತೀನಿ. ಅದ್ರ ಬೆಲೆ ಇಷ್ಟು ದಿವಸ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಇತ್ತು, ಈಗ ಅದು ಐದುನೂರ ಇಪ್ಪತ್ತು ರೂಪಾಯಿ ಆಗ್ಯದ. ಆದ್ರೆ ನಾನ್ ಹೇಳ್ತೀನಿ, ಇದಕ್ಕೆ ಕನಿಷ್ಠ ಒಂದ್ ಎಂಟ್ನೂರು ರೂಪಾಯಿದಿಂದ ಸಾವಿರ ರೂಪಾಯಿ ಇಡ್ಬೇಕಾಗಿತ್ತು. ಆದ್ರೆ ನಮ್ಮ ಕಂಪನಿಯವರು ಎಲ್ಲರಿಗೂ ಸುಲಭವಾಗಿ ದೊರಕಲಿ ಅನ್ನೋ ಕಾರಣಕ್ಕೋಸ್ಕರ ಕೇವಲ ಐದುನೂರ ಇಪ್ಪತ್ತು ರೂಪಾಯಿಗೆ ಅದನ್ನ ಮಾರ್ತಾ ಇದ್ವಿ ನಾವು. ಅಂದ್ರ ಆರೋಗ್ಯವನ್ನು ವೃದ್ಧಿ ಮಾಡುವಂತಹದ್ರಿ ಇದು. ಒಂದ್ ಸಾರಿ ಯೂಸ್ ಮಾಡಿ ನೋಡ್ರಿ, ಒಂದ್ ಸಾರಿ ಪರೀಕ್ಷೆ ಮಾಡಿ ನೋಡ್ರಿ, ಇದ್ರ ಮಹತ್ವ, ಇದ್ರ ಇದ್ರದ್ದು ಏನದ ಅನ್ನೋದು ಗೊತ್ತಾಗ್ತದೆ. ಇದನ್ನ ಚಿಕ್ಕ ಮಕ್ಕಳಿಗೂ ಕೂಡ ಕುಡಿಸಬಹುದು. ಇದಕ್ಕೆ ನೀವು ಟೀ ಅರೆ ಅನ್ರಿ ಅಥವಾ ಖಾಡೆ ಅನ್ರಿ, ಏನಾರ ಅಂದ್ಕೊಳ್ರಿ ನೀವು, ಒಟ್ಟಿನಲ್ಲಿ ನಿಮ್ಮ ಆರೋಗ್ಯ ಸರಿ ಹೋಗ್ಬೇಕು. ಕಳ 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 ಒಂದ್ ಅರ್ಧ ಲೀಟರ್ ನೀರ್ ಕುದಿಸ್ಬೇಕು, ಅರ್ಧ ಸ್ಪೂನ್ ಟೀ ಪೌಡರ್ ಹಾಕ್ಬೇಕು ನಮ್ದು, ಅದ್ರೊಳಗ ಒಂದ್ ಐದ್ ನಿಮಿಷ ಮುಚ್ಚಿಡ್ಬೇಕು. ಆಮೇಲೆ ಅದಕ್ಕೊಂದ್ ಸ್ವಲ್ಪ ಸಾವಯವ ಬೆಲ್ಲ, ಆಮೇಲೆ ಒಂಚೂರು ಲಿಂಬೆಹಣ್ಣು ಹಿಂಡಿ ಸೋಸ್ಕೊಂಡು ಕುಡಿದ್ರಿ ಅಂದ್ರೆ ಬಹಳ ಒಳ್ಳೇದು. ನಾನು ವಿನಯ ಅತ್ಯಂತ ವಿನಯಪೂರ್ವಕವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಇದನ್ನು ಬಳಸ್ರಿ, ನಿಮ್ಮ ಆರೋಗ್ಯವನ್ನು ಸರಿ ಇಟ್ಟುಕೊಳ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಇನ್ನ ನಮ್ಮದು ಅತಿ ಮುಖ್ಯವಾದಂತಹ ಎರಡನೇ ಪ್ರಾಡಕ್ಟ್. ಈ ಪ್ರಾಡಕ್ಟ್ ಅನ್ನ ಈ ಪ್ರಾಡಕ್ಟ್ ಅನ್ನ ನಾಸಾದವರು, ಗಗನಯಾತ್ರಿಗಳು ಬೇರೆ ಬೇರೆ ಗ್ರಹಗಳಿಗೆ ಹೋಗುವಾಗ ಈ ಸ್ಪಿರುಲಿನ ತಗೊಂಡು ಹೋಗ್ತಾರ, ಕೆಜಿ ಗಂಟ್ಲೆ ತಗೊಂಡು ಹೋಗ್ತಾರ. ಬೆಳಗ್ಗೆ ಒಂದ್ ಹತ್ತು, ಮಧ್ಯಾಹ್ನ ಒಂದ್ ಹತ್ತು, ಸಂಜೆಗೆ ಒಂದ್ ಹತ್ತು ಇದನ್ನ ತಗೊಂಡು ನೀರ್ ಕುಡ್ದುದಂದ್ರ ಅವ್ರು ಊಟ ಮಾಡುವ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಪೌಷ್ಟಿಕಾಂಶಗಳನ್ನ ಹೊಂದಿದ್ದು. ಆ ಎಲ್ಲಾ ಪೌಷ್ಟಿಕಾಂಶಗಳ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನ ಕೊಡಾಕ್ ಹೋದೆ ಅಂದ್ರೆ ಕನಿಷ್ಠ ಒಂದು ಅರ್ಧ ಗಂಟೆ ಆದ್ರೂ ಬೇಕಾಗ್ಬಹುದು. ಅಷ್ಟು ವಿವರವಾಗಿ ನಾನು ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಇದ್ರ ಬಗ್ಗೆ ಏನು ಅಧ್ಯಯನ ಮಾಡ್ತಾ ಇಲ್ಲ. ನಿಮಗೇನಾದ್ರೂ ಅನುಮಾನಗಳಿದ್ರೆ ನಮ್ಮನ್ನು ಕೇಳ್ಬೋದು. ಸವಿವರವಾದ ಮಾಹಿತಿಯನ್ನು ಕೂಡ ನಾವು ತಮ್ಮ ವಾಟ್ಸಪ್ಗೆ ಹಾಕಂದ್ರೆ ಹಾಕ್ತೀವಿ. ಇದನ್ನ ನಾಸಾದವರು ಬೇರೆ ಗ್ರಹಗಳಿಗೆ ಹೋಗುವಾಗ ತಗೊಂಡು ಹೋಗ್ತಾರ ಅಂದ್ರೆ ಇದ್ರದ್ದು ಮಹತ್ವ ತಿಳ್ಕೊಂಬಿಡ್ರಿ ನೀವು. ಸ್ಪಿರುಲಿನಾ ಇದು ನಮ್ಮ ರಕ್ತವನ್ನು ಶುದ್ಧ ಮಾಡ್ತದೆ.
ಆಮೇಲೆ ರಕ್ತ ಯಾರಿಗಾದ್ರೂ ಕಮ್ಮಿ ಇದ್ರ ವೃದ್ಧಿ ಮಾಡ್ತದ. ರಕ್ತದಲ್ಲಿ ಹೆಮೋಗ್ಲೋಬಿನ್ ಕಡಿಮೆ ಇದ್ರೆ ಅದನ್ನು ಕೂಡ ಜಾಸ್ತಿ ಮಾಡ್ತದ. ಆರೋಗ್ಯ ಅತ್ಯಂತ ಚೈತನ್ಯದಾಯಕವಾಗಿರ್ತದ. ಅದಷ್ಟ ಅಲ್ರಿ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಎಷ್ಟೋ ಜನರಿಗೆ ಮಕ್ಕಳಾಗದೆ ಇರೋರಿಗೆ ಮಕ್ಕಳು ಕೂಡ ಇದನ್ನು ತಗೊಂಡು ಪಡೆದಾರ. ಮಂತ್ಲಿ ಕೋರ್ಸು ಅದೇನಾದ್ರೂ ಹೇರಾಪೇರಿ ಆಗ್ತಿದ್ರೆ ಅದನ್ನು ಕೂಡ ಹೆಚ್ಚು ಕಮ್ಮಿ ಒಂದ್ ಚೂರು ಸರಿ ಮಾಡ್ತದ. ದೇಹಕ್ಕೆ ಬೇಕಾದಂತ ಎಲ್ಲ ಪೌಷ್ಟಿಕಾಂಶಗಳನ್ನ ಒದಗಿಸ್ತದ. ಮತ್ತೀಗ ಮೊಣಕಾಲು ನೋವು, ಕಿಡ್ನಿ ಪ್ರಾಬ್ಲಮ್, ಯೂರಿಕ್ ಆಸಿಡ್ ನಮ್ಮ ದೇಹದಲ್ಲಿ ಹೆಚ್ಚಾದಾಗ ಇವೆಲ್ಲ ಸಮಸ್ಯೆಗಳು ಬರ್ತಾವು. ಆ ಸಮಸ್ಯೆಯನ್ನ ಸರಿ ಮಾಡುವಂತಹ ಅದ್ಭುತ ಶಕ್ತಿ ಇದಕ್ಕದ. ಇದನ್ನ ನೀವು ಪ್ರತಿನಿತ್ಯ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು, ಮೊದಲನೇ ವಾರ. ಎರಡನೇ ವಾರದಿಂದ ಬೆಳಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು, ಇಷ್ಟಾದ್ರೆ ಸಾಕು. ರೆಗ್ಯುಲರ್ ಆಗಿ ತಗೊಳ್ತಾ ಹೋಗ್ಬೇಕು. ಅಕಸ್ಮಾತ್ ದುಡ್ಡಿನ ಅನುಕೂಲದ ನಮಗೆ ಬೇಗನೆ ಸಹಾಯ ಆಗ್ಬೇಕಪ್ಪ ಅಂದ್ರೆ ಬೆಳಗ್ಗೆ ಒಂದ್ ಹತ್ತು, ಸಾಯಂಕಾಲ ಒಂದ್ ಹತ್ತು ಕೂಡ ತಗೋಬಹುದು, ಏನ್ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಎಲ್ಲಾ ನಮ್ಮ ಇವು ಫುಡ್, ಇವು ಆಹಾರ ರೂಪದಲ್ಲಿ ಅದಾವು. ಇದು ಯಾವ್ದು ಕೆಮಿಕಲ್ ಅಲ್ಲ, ಡ್ರಗ್ ಅಲ್ಲ, ಏನಲ್ಲ. ಮತ್ತ ಇದು ಮೂರ್ನೂರು ಎಂ ಜಿ ಇರ್ತದ ಒಂದು ಟ್ಯಾಬ್ಲೆಟ್. ಟ್ಯಾಬ್ಲೆಟ್ ರೂಪದಲ್ಲಿ ಬರ್ತದ, ಕ್ಯಾಪ್ಸಲ್ ರೂಪದಲ್ಲಿ ಬರ್ತದ ಮತ್ತು ಪೌಡರ್ ರೂಪದಲ್ಲಿ ಕೂಡ ಬರ್ತದೆ ಇದು. ನೀವು ದಿವಸ ಕನಿಷ್ಠ ಒಂದು ಲೀಟರ್ ಟೀ, ದಿವಸ ಕನಿಷ್ಠ ಬೆಳಿಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು ಸ್ಪಿರುಲಿನಾ, ಇಷ್ಟು ರೆಗ್ಯುಲರ್ ಆಗಿ ಮೂರು ತಿಂಗಳು ತಗೊಂಡು ನೋಡ್ರಿ, ನಿಮ್ಮ ಆರೋಗ್ಯ ಎಷ್ಟು ಸರಿ ಹೋಗ್ತದ, ಎಷ್ಟು ಆನಂದದಾಯಕವಾಗಿರ್ತೀರಿ ನೀವು, ಎಷ್ಟು ಹೆಲ್ದಿ ಆಗಿರ್ತೀರಿ. ಮುಂದಿನ ದಿನಮಾನಗಳಲ್ಲಿ ನಿಮಗೆ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳು ಬರದೇ ಇರಂಗ ಕಾಯ್ಕೊಂಡು ಹೋಗುವಂತ ಶಕ್ತಿ ಇವು ಎರಡಕ್ಕೂ ಐತಿ ಅನ್ನುವಂತಹ ಮಾತನ್ನು ಹೇಳ್ತೀನಿ. ದಯವಿಟ್ಟು ನನ್ನ ಮಾತನ್ನ ಒಂದು ಸಾರಿ ಆದ್ರೂ ಕೇಳಿ ಅದನ್ನ ಉಪಯೋಗ ಮಾಡ್ರಿ, ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಡ್ರಿ, ನೀವು ಆರೋಗ್ಯವಂತರಾಗ್ರಿ, ನಿಮ್ಮ ಸಂಪೂರ್ಣ ಕುಟುಂಬ ಆರೋಗ್ಯವಂತಾಗಿರ್ಲಿ, ಆನಂದವಾಗಿರ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ನನ್ನ ವಿಡಿಯೋಕ ಸಬ್ಸ್ಕ್ರೈಬ್ ಆಗ್ರಿ. ನೀವು ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ಕಮೆಂಟ್ ಬಾಕ್ಸ್ ನೊಳಗೆ ಏನಾದ್ರೂ ತಮ್ಮ ಅಭಿಪ್ರಾಯಗಳಿದ್ರೆ ಹಾಕ್ರಿ. ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತೀನಿ ಸರ್.